ಮನಸ್ಸಿಗೆ ಎಷ್ಟು ಬೇಜಾರಾಗಿದ್ದರೂ ಕೂಡ ನನ್ನ ಹವ್ಯಾಸ ಬಂದುಬಿಟ್ಟು ಕವನ ಬರೆಯೋದಂತೂ. ಅದನ್ನು ಯಾವತ್ತೂ ಕೂಡ ಬಿಡಲ್ಲ ನಾನು. ಇವಾಗ ನಿಮ್ಮ ಮೂಲಕ ನಾನು ನನ್ನ ಪ್ರತಿಭೆಯನ್ನು ನಿಮ್ಮ ಮೂಲಕ ಅನಾವರಣಗೊಳಿಸ್ಬೇಕು ಅಂತ ನಾನು ಕಾಯ್ತಾ ಇದ್ದೇನೆ. ಅದಕ್ಕೋಸ್ಕರ ನಾನು ಲೈವಿಗೆ ಬಂದಿದ್ದೇನೆ. ಎಲ್ಲ ಕಾಯ್ತಾ ಇರ್ಬೋದು ನನ್ನ ಕವನ ಹೇಗೆ ಬರೀತೇನೆ ಏನು ಅಂತ. ನನ್ನ ಹಿಂದಿನ ಸ್ಫೂರ್ತಿ ಅನ್ನುವಂಥದ್ದು ನನ್ನ ಕುಟುಂಬನೇ ಆಗಿರ್ತದೆ. ಯಾಕಂದರೆ ಏನೇ ಬರೀಲಿ ಏನೇ ಮಾಡಲಿ ಅವರಿಗೆ ಕ್ರೆಡಿಟ್ ಅನ್ನುವಂಥದ್ದು ಗೋಸ್ ಹೋಗ್ತದೆ. ಮೊದಲನೇದಾಗಿ ನಾನು ಬರೆದಿರುವಂಥ ಕವನಗಳನ್ನ ತೋರಿಸ್ತೇನೆ. ಏನಿಲ್ಲ, ಒಂದು ಸಣ್ಣ ತುಣುಕು ಅಂತಲೇ ಹೇಳ್ಬೋದಾಗಿ ನೋಡಿ. ನಿಸರ್ಗ ನಿವೇದನೆ ಅಂತ ಬರ್ತದೆ. ನಿಸರ್ಗದ ಕಣ್ಣಲ್ಲಿ ಬಂದ ಆ ನೀರಿನಲ್ಲಿ ಯಾಕೆ ರೋದಿಸುತ್ತೀಯ ಎಂದು ಕೇಳುವ ಪ್ರಶ್ನೆಯಲ್ಲಿ ಉತ್ತರ ನೀಡಿತು ನನ್ನ ಮಡಲಿನ ನೋವಿನಲ್ಲಿ, ಮಾನವ ಎಂಬ ಕ್ರೂರಿ ಕತೆ ಹೇಳುವ ಪರಿಯಲ್ಲಿ. ನಾನು ಬೆಳೆಸಿದೆವು ಹಚ್ಚ ಹಸಿರಾದ ಕಾಡಲ್ಲಿ, ಸೊಗಸಾಗಿ ಬೆಳೆದವು ನಮ್ಮ ಮುದ್ದು ಮರಗಳಲ್ಲಿ, ಆಶ್ರಯ ನೀಡಿತು ನಮ್ಮ ನಿಸರ್ಗದ ಮನೆಯಲ್ಲಿ, ಸಂತೋಷಗೊಂಡವು ಆ ಪರಿಸರದಲ್ಲಿ. ಅಲ್ಲಿಗೆ ಬಂದಿತು ಮಾನವ ಎಂಬ ಮಹಾಕ್ರೂರಿ ಆಗಮನದಲ್ಲಿ, ತನ್ನ ಮನದಲ್ಲಿ ಮೂಡಿತು ಕೆಟ್ಟ ಆಲೋಚನೆಯ ಪರಿಯಲ್ಲಿ, ನಮ್ಮದು ಅವನತಿ ಅಂಟು ಆ ಸಂತೋಷದ ಅಂಗಳದಲ್ಲಿ, ಕೊನೆಗೊಂಡಿತು ನಮ್ಮ ಒಗ್ಗಟ್ಟೆಂಬ ನೋವಿನಲ್ಲಿ. ಮಾನವನ ಅಟ್ಟಹಾಸ ಎಂಬ ರೋಷದಲ್ಲಿ, ಪ್ರಕೃತಿ ನಾಶವಾಯಿತು ಎಂಬ ನೋವಿನಲ್ಲಿ, ಯಾಕೆ ಹೀಗೆ ಮಾಡಿದೆ ಎನ್ನುವ ಪ್ರಶ್ನೆಗೆ ಉತ್ತರ ನೀಡದ ಮೌನದಲ್ಲಿ, ನಿನ್ನ ಅವನತಿ ನನ್ನ ಕೈ ಎಂಬ ಘೋಷಣೆಯಲ್ಲಿ. ಈ ಥರ ಒಂದೊಂದೇ ಕವನಗಳನ್ನು ನಾನು ಬರೀತಾ ಹೋಗ್ತೇನೆ. ನನ್ನ ಇನ್ನೊಂದು ಕವನ ಬರುವಂಥದ್ದು ಇನ್ನೊಂದು ಮಗು ಬಗ್ಗೆ ಒಂದು ಕವನ ಬರೆದಿದ್ದೆ, ಅದನ್ನು ಓದ್ತೇನೆ ನಿಮ್ಮ. ಮುದ್ದಾದ ನಗುವನ್ನು ಬೀರುವ ಮಗು, ಎಲ್ಲರನ್ನ ನೋಡಿ ನಗು, ಕೂಸುವನ್ನು ನೋಡಲು ಇಷ್ಟ ಅವರ ಮೂಗು, ಅಮ್ಮ ಹೆಸರಿನ ಮಮತೆಯ ಕೂಗು. ಅಮ್ಮನ ಮುದ್ದಾದ ಮಡಿಲಿನಲ್ಲಿ ಮಗುವಿಗೆ ಇಟ್ಟ ಕಪ್ಪು ಬಿಂದಿಯಲ್ಲಿ ತನ್ನ ಕಣ್ಣೇ ಬೀಳುತ್ತದೆ ಎಂಬ ಆಲೋಚನೆಯಲ್ಲಿ, ನಾನೇ ಒಂದು ಸಣ್ಣ ದೃಷ್ಟಿ ತೆಗೆಯುವ ಸವಿಯಲ್ಲಿ, ಮುದ್ದಾದ ಹಲ್ಲಿನ ಜೋಡಣೆಯಲ್ಲಿ ಚಕ್ಕುಲಿ ತಿನ್ನುವ ಆಲೋಚನೆಯಲ್ಲಿ, ಅಪರಿಚಿತರು ಬಂದಾಗ ರೋದಿಸುವ ನೆಪದಲ್ಲಿ ತನ್ನ ಮರೆತೆಯಾ ಎಂದು ಎಚ್ಚರಿಸುವ ಆಲೋಚನೆಯಲ್ಲಿ, ಅಮ್ಮ ಎನ್ನುವ ಮುದ್ದಾದ ನುಡಿಗಳಲ್ಲಿ, ತಂದೆಯ ಮುದ್ದಾದ ಹೆಗಲಿನಲ್ಲಿ, ಚಂದ ಮಾಮನ ಆಗಮನದಲ್ಲಿ, ಕೈತುತ್ತು ತಿನ್ನುವ ಸವಿಯಲ್ಲಿ. ಈ ಥರ ಕವನಗಳನ್ನು ಬರೀತಾ ಇರ್ತೇನೆ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.